ಮುಂದಿನ ವಾರ ಆ ಜಗದಂಬ ತಾಯಿಯ ರಸಸ್ಥಾನು ವಿಜೃಂಭಣೆಯಿಂದ ಜರುಗುತ್ತದೆ ಶಿವರಾಜ್. ಇದು ಅಲ್ಲದ ಕೂಡ ನಮ್ಮೂರ ಜಾತ್ರೆ ನೋಡಿಕೊಂಡು ಹೋಗುವುದಕ್ಕೆ ಅಂತ ಎಲ್ಲೆಲ್ಲರೋ ಸೊಲ್ಲಾಪುರ, ಗವ್ವ, ಪುನಃ ಮುಂಬೈಲಿಂತ ಬರ್ತಿದ್ದರು ಶಿವರಾಜ್. ನೀನು ಆ ಜಾತ್ರೆ ನೋಡಿಕೊಂಡು ಹೋದರೆ ಸರಿ ಹೋಗ್ತದಲ್ಲಪ್ಪ ಶಿವರಾಜ್.
ಇಲ್ಲ ಅಪ್ಪಾಜಿ, ನಾನು ಅರ್ಜೆಂಟಾಗಿ ಹೋಗ್ಲೇಬೇಕು. ಯಾಕೆಂದರೆ ಎಕ್ಸಾಮ್ ಬೇರೆ ಹತ್ರ ಬಂದಿದ್ದಾವೆ. ಈ ವರ್ಷದ ಫೈನಲ್ ಇಯರ್ ಎಕ್ಸಾಮ್ನಲ್ಲಿ ಕಾಲೇಜಿಗೆ ಫಸ್ಟ್ ಬರಬೇಕಂತ ವರ್ಷಾನುಗಟ್ಟಲೆ ಕಷ್ಟಪಟ್ಟು ಅಭ್ಯಾಸ ಮಾಡಿದ್ದೇನೆ. ಅದು ಅಲ್ಲದೆ ಈ ವರ್ಷದ ಫೈನಲ್ ಎಕ್ಸಾಮ್ನಲ್ಲಿ ಕಾಲೇಜಿಗೆ ಫಸ್ಟ್ ಬರ್ಬೇಕಂತ ಛಲ ತೊಟ್ಟಿದ್ದೀನಿ ಅಪ್ಪಾಜಿ, ನಾನು ಛಲ ತೊಟ್ಟಿದ್ದೀನಿ.
ಕಾವೇರಿ, ಅವನ
ಶಿವರಾಜ, ಇದೊಂದು ವರ್ಷ ಪರೀಕ್ಷೆ ಬರೋದನ್ನ ಬಿಟ್ರೆ ಆಗೋದಿಲ್ವೇನಪ್ಪ? ಸಾವಿತ್ರಿ ಸತಸ ಚಿಂತೆಯಲ್ಲಿ ಅಪ್ಪ ಅಣ್ಣ ಇಬ್ರು ಮಾನಸಿಕವಾಗಿ ಹಿಂಸೆಗೆ ಗುರಿಯಾಗಿದ್ದಾರೆ. ಇಂಥದ್ರಲ್ಲಿ ನೀನು ಪರೀಕ್ಷೆ ಬರೆಯೋದಂದ್ರೆ?
ಕಾವೇರಿ, ಕಾವೇರಿ, ಅವನನ್ನೇ ಏಕೆ ತಡುತ್ತೀಯಮ್ಮ, ಏಕೆ ತಡುತ್ತಿ? ವರಸಾನಗಷ್ಟಲೇ ಕಷ್ಟಪಟ್ಟು ಅಭ್ಯಾಸ ಮಾಡಿದ್ದ ನಮ್ಮ ಅವನ ಭವಿಷ್ಯ ನಾವೇ ಕುಂತು ಹಾಳ ಮಾಡಿದಂತೆ ಆಗ್ತದಮ್ಮ. ಶಿವರಾಜ್, ನಮ್ಮ ಮನೆಯಲ್ಲಿ ಯಾವತ್ತೂ ಸಮಸ್ಯೆ ಇದ್ದೇ ಇರುತ್ತವಪ್ಪ.
ಏನು ಅಪ್ಪಾಜಿ?
ನೀನು ಯಾವುದು ತಲೆಗೆ ಹಚ್ಚಿಕೊಳ್ಳದೆ ಪರೀಕ್ಷೆ ಬರದಪ್ಪ, ಸಾಗಿ ಬರಪ್ಪ.
ಅಪ್ಪಾಜಿ, ಸಮಸ್ಯೆ ಏನು ಚಿಕ್ಕದಾಗೆ ಇತ್ತಪ್ಪಾಜಿ, ನೀವಾಗಲೇ ಕುಳಿತುಕೊಂಡು ದೊಡ್ಡದು ಮಾಡಿಕೊಂಡು ಬಿಟ್ಟಿರಿ.
ಶಿವರಾಜ, ಏನು ಮಾತನಾಡ್ತೀಯಪ್ಪ ನೀನು, ಏನು ಮಾತನಾಡುತ್ತಿ?
ಹೌದು ಅಪ್ಪಾಜಿ, ಸಾವಿತ್ರಿ ಅತ್ತಿಗಮ್ಮ ವಿಷ ತೆಗೆದುಕೊಂಡ ಸತ್ತ ವಿಷಯವನ್ನು ಪೊಲೀಸ್ ಅವರಿಗೆ ತಿಳಿಸಿಬಿಟ್ರೆ ಯಾವ ಸಮಸ್ಯೆನೂ ಬರ್ತಿರ್ಲಿಲ್ಲ. ಆದರೆ ನೀವು ಪೊಲೀಸ್ನವರಿಗೆ ತಿಳಿಸದೆ ಶವ ಹೋಗಿ ಹೂತಾಕಿ ಬಿಟ್ರಿ. ನಮಗೆ ಆಗದೆ ಇರೋ ಊರಲ್ಲಿ ಯಾರು ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಅವಾಗೇನ್ ಮಾಡ್ತೀರ ಅಪ್ಪಾಜಿ?
ನಿಮ್ಮ ಚಿಕ್ಕಪ್ಪನಿಗೆ ಇನ್ಸ್ಪೆಕ್ಟರ್ ತುಂಬಾ ಪರಿಚಯ ಇದ್ದಾನಂತಪ್ಪ, ತುಂಬಾ ಪರಿಚಯ ಇದ್ದಂತ. ಸಾವಿತ್ರಿ ಸತ್ತ ವಿಷಯ ನಿಮ್ಮ ಚಿಕ್ಕಪ್ಪನು ತಿಳಿಸಿದ್ದನಂತಪ್ಪ ಶಿವರಾಜ್. ಆ ಇನ್ಸ್ಪೆಕ್ಟರ್ ತುಂಬಾ ನಿಮ್ಮ ಚಿಕ್ಕಪ್ಪನಿಗೆ ಭರವಸೆ ಕೊಟ್ಟಿದ್ದನಂತಪ್ಪ ಶಿವರಾಜ್.
ಇದೇ ವಿಷಯನಪ್ಪ ನಾನು ನಿಮಗೆ ಹೇಳ್ತಾ ಇರೋದು. ಇಷ್ಟೆಲ್ಲ ಗೊಂದಲ ನಿಮಗೆ ಬೇಕಾಗಿತ್ತಾ? ನೀವೇನಾದ್ರೂ ಚಿತ್ರಹಿಂಸೆ ಕೊಟ್ಟು ಅವಳಿಗೆ ಸಾವಿಗೆ ಕಾರಣವಾಗಿದ್ರೆ ಆ ಮಾತು ಬೇರೆ. ಅವಳಿಗೆ ಹಿಂಸೆ ಕೊಟ್ಟಿಲ್ಲ ಅಂತಂದ ಮೇಲೆ ವಿಷ ತೆಗೆದುಕೊಂಡು ಸಾಯುವುದಕ್ಕೆ ಅವಳಿಗೆ ಏನಂತ ಶಟಬ್ಯಾನಿ ಬಂದಿತ್ತು?
ಸತ್ತಾಗಿ ಹೇಳ್ತಿದ್ದನಪ್ಪ ಶಿವರಾಜ, ಸತ್ತಾಗಿ ಹೇಳ್ತಿದ್ದ.
ಚಿಕ್ಕ ಪುಟ್ಟ ಮಾತಿಗೆ ಮಲ್ಲೇಶ ಜೊತೆ ಕಾಲಕ್ಕೆ ದರೆ ಜಗಳಕ್ಕೆ ಬೀಳ್ತಿದ್ದಳಪ್ಪ. ತನ್ನ ತವರ ಮನೆಗೆ ಹೋಗಿ ಇಲ್ಲ ಸಲ್ಲದ ವಿಷಯವನ್ನ ಹೇಳಿ ರಂಪಾಟ ಮಾಡ್ತಿದ್ದಳಪ್ಪ. ಅವಳಿಗೆ ನನ್ನ ಬಾಯಿಲಿಂತ ಒಂದ ಮಾತನಾದರೂ ಬಿಟ್ಟಂತ ಏನು ಒಂದಿಲ್ಲಪ್ಪ ಶಿವರಾಜ. ಬೆಳಗ್ಗೆ ಎದ್ದಾಗಲೇ ದಿವಸ ಚೆನ್ನಾಗಿ ಇದ್ದಳಪ್ಪ. ತೋಟಕ್ಕೆ ಹೋಗಿ ಜೋಳ ಕೊಯ್ಯಕ್ಕೆ ಬಾ ಅಂತ ಕರಿಲಕ್ಕೆ ಹೋದಾಗ ನನಗೆ ತುಂಬಾ ತಲೆನೋವು ಆಗಿದಂತೆ ದೊಡ್ಡದೊಂದು ಚಾದ ಮುಸುಕು ಮಲಗಿದ್ದಳಪ್ಪ. ತೋಟಕ್ಕೆ ಹೋಗಿ ಮಲ್ಲೇಶಿನ ಕಳಿಸಿಕೊಡಷ್ಟರಲ್ಲಿ ವಿಷಯ ತಗೊಂಡು ಸತ್ತು ಹೋದಳಪ್ಪ. ನಮ್ಮ ಮನೆತನಕ್ಕೆ ಮರ್ಯಾದೆಗೆ ಕಿಚ್ಚು ಹಚ್ಚಿ ಹೋದಳಪ್ಪ. ಆ ಮನೆಗೆಡೆ ಸೊಸೆ.
ಸಾವಿತ್ರಿನ ಈ ಮನೆಯಲ್ಲಿ ಮಹಾರಾಣಿ ತರ ನೋಡ್ಕೋತಾ ಇದ್ವಿ ಶಿವರಾಜ. ಆದ್ರೆ ಆ ಮಾನಗೆಡಿ ಹೆಣ್ಣು ವಿಷ ತೆಗೆದುಕೊಂಡು ಸತ್ತು ಇಡೀ ಊರ ಜನರು ಕೈ ಮಾಡಿ ತೋರಿಸುವಂತೆ ಮಾಡಿದ್ಲು.
ಅಕ್ಕ, ಗಡಿಗೆ ಬಾಯಿಯನ್ನು ಮುಚ್ಚಬಹುದಕ್ಕ, ಆದರೆ ಊರ್ ಜನರ ಬಾಯಿ ಮುಚ್ಚಕ್ಕಾಗುತ್ತಾ? ಇಂಥ ಘಟನೆಗಳು ನಡೆದಾಗ ಜನ ಆಳಿಗೊಂದು ಕಲ್ಲಂತ ಕಲ್ಲೆಚೋರ ಇರ್ತಾರೆ ಹೊರತು ಬಂದಿರುವ ಕಷ್ಟದಲ್ಲಿ ಯಾರು ಕೂಡ ಭಾಗಿಯಾಗುವುದಿಲ್ಲ. ಮಾನವಂತರ ಈ ಮನೆತನದಲ್ಲಿ ಇಂಥ ಘಟನೆ ನಡೆದು ನಡೆ ನಡೆಯಬಾರದಾಗಿತ್ತು, ಆದರೂ ನಡೆದು ಹೋಗಿದೆ. ಅದನ್ನೇ ನೆನಪಿಸಿಕೊಂಡು ಧೈರ್ಯ ಕಳೆದುಕೊಳ್ಳಬೇಡಿ. ಅಕ್ಕ, ಪರೀಕ್ಷೆ ಮುಗಿಸಿಕೊಂಡು ಬರುವವರೆಗೆ ನನ್ನನ್ನು ಬಾ ಅಂತ ಹೇಳಿ ಕಳಿಸಬೇಡಿ. ಹಾ ಸರಿ, ಬಸ್ಸಿನ ಟೈಮ್ ಆಯ್ತು, ನಾನೇನು ಬರ್ಲಾ ಅಕ್ಕ? ಅಪ್ಪಾಜಿ, ಪರೀಕ್ಷೆಯಲ್ಲಿ ಫಸ್ಟ್ ಕ್ಲಾಸ್ ಆಗಿ ಪಾಸ್ ಆಗಲಿ ಅಂತ ನಿನ್ನ ಆಶೀರ್ವಾದ ಇರ್ಲಪ್ಪ ನನಗೆ.
ಆಯ್ತಪ್ಪ ಶಿವರಾಜ, ಪರೀಕ್ಷೆ ಬರೋದು ಚೆನ್ನಾಗಿ ಬಾರಪ್ಪ ಶಿವರಾಜ್.
ಅಕ್ಕ, ನಿನ್ನ ಆಶೀರ್ವಾದ ಕೂಡ ಇರಲಿ ಅಪ್ಪಾಜಿ. ನಾನೇನು ಬರ್ಲಾ ಅಪ್ಪಾಜಿ?
ಆಯ್ತಪ್ಪ, ಹೋಗಿ ಬಾ.
ಮನೆ ಕಡೆ ಜೋಪಾನ ಅಪ್ಪಾಜಿ, ಮನೆ ಕಡೆ ಜೋಪಾನ.
ಆಯ್ತಪ್ಪ, ಆಯ್ತು.
ಅಕ್ಕ, ನಾನೇನ್ ಬರ್ಲಾ ಅಕ್ಕ? ಅಕ್ಕ, ನಿನ್ನ ಆಶೀರ್ವಾದ ಇರ್ಲಕ್ಕ. ತಾಯಿ ಸತ್ತರು ನಿನ್ನ ನೀನೇ ನನ್ನ ತಾಯಿ ಎಂದುಕೊಂಡಿದ್ದೇನೆ. ನಿನ್ನ ಆಶೀರ್ವಾದ ನನ್ನ ಮೇಲೆ ಸದಾ ಕಾಲದಲ್ಲಿ ಇರ್ಲಕ್ಕ, ಸದಾ ಕಾಲದಲ್ಲಿ ಇರಲಿ.
ಹಾ ಕಾವೇರಿ, ಮಲ್ಲೇಶಿ, ಕಾವೇರಿ, ಮಲ್ಲೇಶಿ ಎಲ್ಲಿಗೆ ಹೋಗಿದ್ದನಮ್ಮ?
ಭತ್ತದ ಮೂಟೆಗಳನ್ನ ರಾಶಿ ಮಾಡಿದ ಪಟ್ಟಿ ಬಂದಿದೆ ಅಂತೆ, ಅದನ್ನೆಲ್ಲ ತಗೊಂಡ್ ಬರ್ತೀನಿ ಅಂತ ಹೋಗಿದ್ದಾರೆ.
ಕಾವೇರಿ, ಸ್ವಲ್ಪ ಕಾಪಿ ಮಾಡಿಕೊಂಡು ಬಾರಮ್ಮ, ಯಾಕೋ ನಿನ್ನಿಂದ ಸ್ವಲ್ಪ ತಲೆನೋವು ಆಗ್ತದಮ್ಮ.
ಏನಪ್ಪ ಇದು, ಎರಡು ದಿವಸದಿಂದ ನೀವು ಊಟ ಮಾಡಿಲ್ಲ. ಸತ್ತೋದ ಸಾವಿತ್ರಿ ಬಗ್ಗೆ ನೆನಪು ಮಾಡ್ತಾ ಕುಳ್ಕೊಂಡ್ರೆ ಸತ್ತೋದವಳು ಮತ್ತೆ ಮರಳಿ ಬರ್ತಾಳೇನಪ್ಪ? ನೋಡಿಯಪ್ಪ, ಮೊದ್ಲು ಸ್ವಲ್ಪ ಊಟ ಮಾಡಿ, ಆಮೇಲೆ ಬೇಕಾದ್ರೆ ಮತ್ತೆ ಕಾಫಿ ಮಾಡ್ಕೊಡ್ತೀನಿ.
ಕಾವೇರಿ, ನನಗೆ ಹೊಟ್ಟೆ ಹಸು ಇಲ್ಲಮ್ಮ, ನೀನು ಹೋಗಿ ಊಟ ಮಾಡಿಕೊಂಡು ಬಾರಮ್ಮ, ಊಟ ಮಾಡಿಕೊಂಡು ಬಾ.
ಆಯ್ತಪ್ಪ, ನೀವು ಹೇಗೆ ಹೇಳ್ತೀರೋ ಹಾಗೆ, ನಿಮ್ಗೆ ಹೆಚ್ಚೇನು ಹೇಳೋದಿಲ್ಲ.
ಸಾವಿತ್ರಿ ಅತ್ತಿಗೆಮ್ಮ ವಿಷ ತೆಗೆದುಕೊಂಡ ಸತ್ತ ವಿಷಯವನ್ನು ಪೊಲೀಸವರಿಗೆ ತಿಳಿಸಿಬಿಟ್ಟಿದ್ರೆ ಯಾವ ಸಮಸ್ಯೆನೂ ಇರ್ತಿದ್ದಿಲ್ಲ. ಆದರೆ ನೀವು ಸ್ಟೇಷನ್ಗೆ ವಿಷಯವನ್ನು ತಿಳಿಸದೆ ಶವ ಹೂತಾಗಿ ದೊಡ್ಡ ತಪ್ಪು ಮಾಡಿಬಿಟ್ಟಪ್ಪಾಜಿ, ದೊಡ್ಡ ತಪ್ಪು ಮಾಡಿಬಿಟ್ಟಿರಿ. ಊರಲ್ಲಿ ನಮಗೆ ಆಗದೆ ಇರೋರು ಯಾರಾದ್ರೂ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ರೆ ಅವಾಗೇನ್ ಮಾಡ್ತೀರಿ ಅಪ್ಪಾಜಿ? ಅವಾಗೇನ್ ಮಾಡ್ತೀರಾ ಅಪ್ಪಾಜಿ? ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಅವಾಗೇನ್ ಮಾಡ್ತೀರಾ?
ರೀ ಸಾಹೇಬ್ರ, ಸದಾಶಿವ ಮತ್ತ ಇವನ ಮಗ ಕೂಡಿ ಮನೇಲಿ ಸಾವಿತ್ರಿಗೆ ಚಿತ್ರಹಿಂಸೆ ಕೊಟ್ಟದ್ದು ಅದೆಷ್ಟೋ ಸಲ ನನ್ನ ಕಣ್ಣಾರೆ ಕಂಡೇನ್ರಿ ಸಾಹೇಬ್ರ. ಈ ಮುದುಕನಿಗೆ ತಕ್ಕ ಶಿಕ್ಷೆ ಕೊಡ್ರಿ, ತಕ್ಕ ಶಿಕ್ಷೆ ಕೊಡ್ರಿ.
ಭೂಮಿ ಭಾರವಾಗಿದೆ, ಗಾಳಿ ಗಂಧ ನೀಡಿದೆ, ಆ ಸೂರ್ಯ ಚಂದ್ರ ತಾರೆ ಬೆಳಕಿಲ್ಲವಾಗಿದೆ. ಭೂಮಿ ಭಾರವಾಗಿದೆ, ಗಾಳಿ ಗಂಧ ನೀಡಿದೆ, ಆ ಸೂರ್ಯ ಚಂದ್ರ ತಾರೆ ಬೆಳಕಿಲ್ಲವಾಗಿದೆ. ಹೂವು ಹಾವು ಆಗಿದೆ, ನಲಿವು ನೋವು ಮರೆತಿದೆ. ಹೂವು ಹಾವು ಆಗಿದೆ, ನಲಿವು ನೋವು ಮರೆತಿದೆ. ಯಾವ ಜನ್ಮ ತಾಯಿಯ ಶಾಪ, ಯಾವ ಜನ್ಮ ತಾಯಿಯ ಶಾಪ, ಗುರುವಿನಿಗ ಬಾರದೆ, ಗುರುವಿನಿಗ ಬಾರದೆ. ಯಾರ ಮುಖವ ನೋಡಲಿ, ಯಾರ ಬಳಿಯ ಬದುಕಲಿ, ಯಾರ ಮುಖವ ನೋಡಲಿ, ಯಾರ ಬಳಿಯ ಬದುಕಲಿ.
ರೀ ಜಡ್ಜ್ ಸಾಹೇಬ್ರ, ಸಾವಿತ್ರಿನ ವಿಷಯ ಕೊಂದವನೇ ಈ ಮುದುಕ, ಇವನ ಸುಮ್ನೆ ಬಿಡಬ್ಯಾಡ್ರಿ. ಸಾವಿತ್ರಿ ಹೊಟ್ಟೆ ಊಟ ಕೊಡದೆ ಮೂರು ದಿವಸ ಉಪವಾಸ ಇಟ್ಟು ಸಾಯಿಸಿದ್ದಾರೆ ಸಾಹೇಬ್ರ. ಇಂಥ ಕೊಲೆಗಡಕನ ಮಚ್ಚು ತಗೊಂಡು ಕೊಚ್ಚ ಹಾಕ್ರಿ, ಕೊಚ್ಚ ಹಾಕ್ರಿ. ಆರ್ಡರ್ ಆರ್ಡರ್. ಈ ಎಲ್ಲ ಸಾಕ್ಷಿ ಆಧಾರಗಳನ್ನು ಪರಿಶೀಲಿಸಲಾಗಿ ಸೊಸೆ ಸಾವಿತ್ರಿಯನ್ನು ಮಾನಸಿಕ ಹಾಗೂ ದೈಹಿಕ ಹಿಂಸೆ ಕೊಟ್ಟದ್ದಲ್ಲದೆ ಒತ್ತಾಯದಿಂದ ಅವಳಿಗೆ ವಿಷ ಕುಡಿಸಿ ಜೋಳ ಕೊಯ್ಯು ನೆಪದಿಂದ ಮಗನನ್ನು ಕರೆದುಕೊಂಡು ತೋಟಕ್ಕೆ ಹೋದ ಈ ಸದಾಶಿವನಿಗೆ I P C section ಮುನ್ನೂರ ಎರಡರ ಪ್ರಕಾರ ಹತ್ತು ವರ್ಷಗಳ ಕಾಲ ಕಠಿಣ ಕಾರಾಗೃಹ ಶಿಕ್ಷೆ ವಿಧಿಸಲಾಗಿದೆ.
ಅಯ್ಯೋ ಬೇಡ ಸಾಹೇಬ್ರೆ, ಎಳ್ಕೊಂಡು ಎಳ್ಕೊಂಡು ಹೋಗಬೇಡ ಸಾಹೇಬ್ರೆ. ಇದು ಅನ್ಯಾಯ, ಇದು ಅನ್ಯಾಯ.
ಯಾಕಪ್ಪ, ಏನಾಯ್ತಪ್ಪ ನಿಮ್ಗೆ? ಅಪ್ಪ, ಯಾಕಪ್ಪ, ಏನಾಯ್ತಪ್ಪ?
ನನಗೇನು ಆಗಿಲ್ಲಮ್ಮ, ಚೆನ್ನಾಗೇ ಇದ್ದೇನೆ.
ಇದೇನಪ್ಪ ಇದು? ಸತ್ತು ಸ್ಮಶಾನ ಸೇರಿದ ಆ ಸಾವಿತ್ರಿಯ ಸಾವಿನ ಬಗ್ಗೆ ಜ್ಞಾಪಿಸ್ಕೊತ ನೀವೇ ಈ ರೀತಿ ಗಾಬರಿ ಆದ್ರೆ, ಇನ್ನು ನೀವು ಧೈರ್ಯ ಕಳ್ಕೊಂಡ್ ಕೂತ್ರೆ ನಮ್ ಗತಿ ಹೇಗಪ್ಪ, ನಮ್ ಗತಿ ಹೇಗೆ?
ಕಾವೇರಿ, ಅಪ್ಪನಿಗೆ ಏನಾಯ್ತಮ್ಮ?
ಏನೋ ಗೊತ್ತಿಲ್ಲ, ಒಮ್ಮೆ ನಮ್ಗೆ ಏನೋ ಚೀರ್ತ ಕೆಳಗಡೆ ಬಿದ್ಬಿಟ್ರು.
ಏನಪ್ಪ ನೀವು ಆಗಿ ಹೋದ ಘಟನೆಗಳು ನೆನೆಸಿಕೊಂಡು ಇಷ್ಟೊಂದು ಕೊರಗ್ತಾ ಇದೆಯಲ್ಲಪ್ಪ?
ಅದ್ಯಾವ ಗ್ರಹದ ಕೆಟ್ಟ ದೃಷ್ಟಿ ಈ ಮನೆತನದ ಮೇಲೆ ಹಾಕಿದೆಯೋ ಭಗವಂತ. ಸಾವಿತ್ರಿ ಸತ್ತು ಇಡೀ ಊರ ಜನರ ಟೀಕಾ ಮಾತುಗಳಿಂದ ಈ ಮನೆ ನರಕ ಅನುಭವಿಸುವಂತಾಯ್ತು, ನರಕ ಅನುಭವಿಸುವಂತಾಯ್ತು.
ತಿಳುವಳಿಕೆ ಇಲ್ಲದ ಜನ ತಮ್ಮ ಮನಸ್ಸಿಗೆ ತಿಳಿಯದೆ ಏನೋ ಒಂದು ಹೇಳ್ತಾರಂತ ತಿಳ್ಕೊಂಡು ಅದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಕೊರಗಿದರೆ ಏನು ಪ್ರಯೋಜನ ಇಲ್ಲ ಕಾವೇರಿ. ನಾವು ಯಾರಿಗೆ ಅನ್ಯಾಯ ಮಾಡದೆ ನಮ್ಮ ಮನೆತನದ ಮೇಲೆ ಇಂಥದೊಂದು ಕೆಟ್ಟ ಪರಿಸ್ಥಿತಿ ಮೂಡಿದ ಮೇಲೆ ಆಳಿಗೊಂದು ಕಲ್ಲು ಹಾಕೋರು ಜಾಸ್ತಿ ಜನ ಇದ್ದಾರೆ ಈ ಸಮಾಜದಲ್ಲಿ. ಅಂದ ಹಾಗೆ ಬಂದದ್ದು ಬರ್ಲಿ, ಧೈರ್ಯದಿಂದ ಇರೋಣ. ಅಪ್ಪ, ಭತ್ತದ ಮೂಟೆಗೆ ಕಳಿಸಿದ್ದಾನೆ ಮಾರ್ಕೆಟಿಂಗ್ಗೆ, ಒಂದು ಮೂರು ಲಕ್ಷ ರೂಪಾಯಿ ಪಟ್ಟಿ ಬಂದ ತಗೊಂಡ್ಬಂದಿನಪ್ಪ.
ಮಲ್ಲೇಶಿ, ಒಳ್ಳೆ ಒಳ್ಳೆ ಟೈಮಿಗೆ ಹಣ ಬಂತಲ್ಲಪ್ಪ. ನಿಮ್ಮ ಚಿಕ್ಕಪ್ಪನಿಗೆ ಬರುವುದಕ್ಕೆ ಹೇಳಿದ್ದೀನಪ್ಪ. ಇನ್ಸ್ಪೆಕ್ಟರ್ ಹತ್ತಿರ ಐದು ಲಕ್ಷ ಅಂತ ಮಾತನಾಡಿದನಂತಪ್ಪ ನಿಮ್ಮ ಚಿಕ್ಕಪ್ಪನು.
ಕಾವೇರಿ, ಈ ರೂಪಾಯಿನ ಬೀರಲ್ಲಿಡಮ್ಮ, ನಂದು ನಾನೊಂದಿಷ್ಟು ತೋಟದ ಕಡೆ ಸುತ್ತಾಡ್ಕೊಂಡ್ ಬರ್ತೀನಿ ಹೋಗಿ.
ಆಯ್ತು.
ಕಾವೇರಿ, ಸ್ವಲ್ಪ ಕಾಪಿ ಮಾಡಿಕೊಂಡು ಬಾರಮ್ಮ. ಧರ್ಮರಾಜಗೆ ಬರುವುದಕ್ಕೆ ಹೇಳಿದ್ದೇನೆ. ಇಬ್ಬರು ಕೂಡಿ ಕುಡಿ ಕುಳಿತಾ ಕುಡಿತಾ ಕುಳಿತೀವಿ.
ಆಯ್ತಪ್ಪ.
ಯಾಕಣ್ಣ ಒಂಥರ ಇದೆಯಲ್ಲ, ಮೈಯಲ್ಲಿ ಹುಷಾರಿಲ್ಲ ಏನು?
ಇಲ್ಲಪ್ಪ ಧರ್ಮ, ಏನಿಲ್ಲ. ಯಾಕೋ ನಿನ್ನೆಯಿಂದ ಸ್ವಲ್ಪ ತಲೆನೋವಾಗಿದೆ.
ತಡಿ ಅಂದ್ರೆ ಹೋಗಿ ಡಾಕ್ಟರ್ ಕರೆದುಕೊಂಡು ಬರುತ್ತೇನೆ.
ಬೇಡ ಧರ್ಮ, ಬೇಡ. ಇಷ್ಟಕ್ಕೆಲ್ಲ ಡಾಕ್ಟ್ರ್ ಯಾಕಪ್ಪ? ಕಾಪಿ ಕುಡಿದುಕೊಂಡು ಹೋದರೆ ಸರಿ ಹೋಗ್ತದಲ್ಲ.
ಯಾವುದೇ ಒಂದು ವಿಷಗಾಳಿ ಈ ಮನೆಯಲ್ಲಿ ಬೀಸಿ ಹೋಯ್ತಣ್ಣ, ಅದೇ ವಿಚಾರನ ನೀವು ತಲೆಯಲ್ಲಿ ತುಂಬಿಕೊಂಡು ಬೇಜಾರಾಗಿ ಕುಳಿತುಕೊಂಡ್ರೆ ನನಗೆ ಮಾತ್ರ ಎಷ್ಟು ಸರಿ ಕಾಣುವುದಿಲ್ಲ.
ಸಾವಿತ್ರಿಗೆ ಈ ಮನೆಯಲ್ಲಿ ಅಂತದೇನ ಕೊರತೆ ಇತ್ತಪ್ಪ ಧರ್ಮರಾಜ? ಒಬ್ಬರ ಮುಂದಾದರ ಬಾಯಿ ಬಿಚ್ಚಿ ವಿಷಯ ತಿಳಿಸದೆ ವಿಷಯ ತಗೊಂಡು ಸತ್ತು ಹೋದರೆ ನಾನು ಏನು ಮಾಡಲಪ್ಪ ಧರ್ಮರಾಜ?
ನೋಡಣ್ಣ, ಯಾರ್ಯಾರಿಗೆ ಯಾವ ಯಾವ ರೀತಿ ಸಾವು ಬರ್ತದೆ ಅನ್ನೋದು ಅವರವರ ಹಣೆ ಬರದಲ್ಲಿ ಮೊದಲೇ ಬರೆದು ಕಳಿಸಿರ್ತಾರೆ. ಅದು ಇದು ಅಂತ ನೂರಾರು ಟೀಕೆ ಮಾತನಾಡ್ತಾರೆ ಜನರು ಅಷ್ಟೇ.
ಪೊಲೀಸ್ ಕಂಪ್ಲೇಂಟ್ ಆದದ್ದಾದರೆ ಇಲ್ಲದರಾದಂತೆ ಆಗ್ತದಪ್ಪ ಧರ್ಮರಾಜ. ನಮ್ಮ ಸಮಯಕ್ಕೆ ಸರಿಯಾಗಿ ಬಂದು ನಮ್ಮ ಮನೆತನ ನಮ್ಮ ಮನೆತನದ ಮರ್ಯಾದೆ ಕಾಪಾಡಿದಪ್ಪ ಧರ್ಮರಾಜ್.
ಏನಣ್ಣ ನೀನು ಮಾತನಾಡೋದು? ನನಗಿದು ಬೇರೆ ಮನೆ ಅಂತ ತಿಳಿದುಕೊಂಡಿರಿಯಾ? ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿ ಕಣ್ಣ ಮುಚ್ಚಿ ಹೋದಾಗಿನಿಂದ ಹಿರಿಯಣ್ಣನಾಗಿ ನೀನು ತಂದೆ ತಾಯಿ ಸ್ಥಾನದಲ್ಲಿ ನಿಂತುಕೊಂಡು ನನ್ನ ಗೋದಾವರಿ ಅಕ್ಕನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿ ಬೆಳೆಸಿದ್ಯಾ. ನಿನ್ನ ಉಪಕಾರ ನನ್ನ ಜೀವನ ಉಸಿರಿರೋರಿಗೂ ಮರೆಯುವುದಿಲ್ಲ, ನಾ ಮರೆಯುವುದಿಲ್ಲ.
ಅಣ್ಣ ತಮ್ಮ ಇಬ್ರು ಹೀಗೆ ಮಾತಾಡ್ತಾ ನಿಲ್ತಿರೋ ಅಥವಾ ಕಾಫಿ ಏನಾದ್ರೂ ಕುಡಿತೀರೋ?
ಆಯ್ತಮ್ಮ, ಟೇಬಲ್ ಮೇಲೆ ಕುಡಿತೀವಿ. ಅಣ್ಣನಿಗೆ ತಲೆನೋವು ಬಂದಿದೆಯಂತೆ ಬಿಸಿಯಾದ ಕಾಫಿ ಕುಡಿದರೆ ಮೂವತ್ತು ಕಿಲೋಮೀಟರ್ ದೂರ ಹೊರಟು ಬಿಡುತ್ತದೆ. ಆ ಅಣ್ಣ, ಬಾಕಿ ಮೂರು ಲಕ್ಷ ಅರ್ಜೆಂಟ್ ತೆಗೆದುಕೊಂಡು ಬಾ ಅಂತ ಇನ್ಸ್ಪೆಕ್ಟರ್ ಹೇಳಿ ಕಳಿಸಿದ್ದಾರೆ.
ಆಯ್ತು ಧರ್ಮರಾಜ, ತಂದು ಕೊಡ್ಬೇಕನ್ನಷ್ಟಲೇ ಈಗಲೇ ಮಲ್ಲೇಶಿ ಪೇಟಿಂದ ತಂದು ಕೊಟ್ಟಿದ್ದೇನೆ. ನೀನು ಕಾಫಿ ಕುಡಿತಾ ಕುಂದ್ರಪ್ಪ, ಹೋಗಿ ತರ್ತಿದ್ದೇನೆ.
ಯಾರ ಮುಖವ ನೋಡಲಿ, ಯಾರ ಬಳಿಯ ಬದುಕಲಿ, ಯಾರ ಮುಖವ ನೋಡಲಿ, ಯಾರ ಬಳಿಯ ಬದುಕಲಿ. ಕಣ್ಣಿದ್ದು ಕಾಣದಲ್ಲಿ ನಿಮ್ಮ ಮನದ ಬಾಳಿನಲ್ಲಿ, ಕಣ್ಣಿದ್ದು ಕಾಣದಲ್ಲಿ ನಿಮ್ಮ ಮನದ ನಾಡಿನಲ್ಲಿ ಪುಟ್ಟ ರಾಜ ಗುರುವೇ ನಿಮ್ಮ, ಪುಟ್ಟ ರಾಜ ಗುರುವೇ ನಿಮ್ಮ ನೆನಪು ನಮ್ಮ ಮನದಲ್ಲಿ. ದಾರಿ ದೀಪವಾಗಲಿ, ಯಾರ ಮುಖವ ನೋಡಲಿ, ಯಾರ ಬಳಿಯ ಬದುಕಲಿ, ಯಾರ ಮುಖವ ನೋಡಲಿ, ಯಾರ ಬಳಿಯ ಬದುಕಲಿ.
ಆಯ್ತು ಧರ್ಮರಾಜ, ತಗೋರಪ್ಪ ಮೂರು ಲಕ್ಷ ಬಾಕಿ ಹಣ.
ಆಯ್ತಣ್ಣ. ಇನ್ಸ್ಪೆಕ್ಟರ್ ಇದಿಷ್ಟು ಹಣ ಕೊಟ್ಬಿಟ್ರೆ ಸ್ಟೇಷನ್ ಮುಗ್ದಾಯ್ತು, ಇನ್ಯಾರ್ದು ಭಯ ಇಲ್ಲ ಅಣ್ಣ.
ಘಾತವಾಯ್ತಪ್ಪ, ಘಾತವಾಯ್ತು.
ಮಲ್ಲೇಶ್, ಏನಾಯ್ತು? ಇಷ್ಟೊಂದು ಗಾಬರಿಗೆ ಓಡಿ ಬಂದಿ?
ಸ್ಟೇಷನ್ಗೆ ವಿಷಯ ತಿಳಿಸದೆ ಸಾವಿತ್ರಿ ಶವದ ಬಗ್ಗೆ ಮೇಲಾಧಿಕಾರಿಗಳಿಗೆ ಯಾರೋ ಊರಿನವರು ಕಂಪ್ಲೇಂಟ್ ಮಾಡಿದಾರಂತಪ್ಪ. ಅಪ್ಪನ ಹಿಡ್ಕೊಂಡು ಹೋಗಕ್ಕೆ ಪೊಲೀಸರು ವ್ಯಾನ್ ಬರ್ತಾ ಇದೆಯಂತೆ.
ಧರ್ಮರಾಜ,
ಅಣ್ಣ ಧೈರ್ಯ ತೋಳಿ ಅಣ್ಣ, ಇನ್ಸ್ಪೆಕ್ಟರ್ ಜೋಡಿ ನಾನೆಲ್ಲ ಮಾತಾಡಿದ್ದೇನೆ.
ಯಾಕಪ್ಪ ಚಿಕ್ಕಪ್ಪ ಇದನ್ನಲ್ಲಪ್ಪ, ಧೈರ್ಯ ತಗೊಳಪ್ಪ.
ಮಾತಾಡು. ಧರ್ಮ ಧರ್ಮ, ನಮ್ಮ ಮನೆ ಮರ್ಯಾದೆ ಕಾಪಾಡಪ್ಪ, ಕಾಪಾಡು. ನನ್ನ ಮೂರು ಮಕ್ಕಳು ನಿನ್ನ ಕೈಯಲ್ಲಿ ಕೊಟ್ಟಿದ್ದೇನಪ್ಪ. ನಮ್ಮ ಮನೆ ಜವಾಬ್ದಾರಿ ಹೊತ್ತಿಕೊಂಡು ಹೋಗಪ್ಪ.
ನೋವಿಂದಲೇ ಬಂದೆ, ನೋವನ್ನು ತಿಂದೆ, ನೋವಲ್ಲಿ ಬಾಳಲ್ಲಿ ಕೊರಗಿ, ನೋವಲ್ಲಿ ಕೊನೆಯಾದೆ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರು ಇಲ್ಲ, ಅನುಬಂಧಕ್ಕೆ ಅರ್ಥವಿಲ್ಲ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ.
ಮಾನವಂತರ ಮನೆಗೆ ಬಂದು ಮಾನಿಗೇಡಿ ಸೊಸೆಯಾಗಿ ನನ್ನ ಬಂಗಾರದಂತ ತಂದೆಯನ್ನು ಕೊಂದಲೇ ರಾಕ್ಷಸಿ. ಅಪ್ಪ.
ಕುಡಿದ ಮಡಿಲಲ್ಲಿ ಬೆಳೆದ ಮಗನ್ಯಾರು? ಮಸಣದ ಪಯಣಕ್ಕೆ ಭುಜವನ್ನು ಕೊಟ್ಟುವರಿನ್ಯಾರು? ಕೊಳ್ಳಿಯ ನಿಟ್ಟು ಕಥೆಯನ್ನು ಮುಗಿಸುವರಿನ್ಯಾರು? ಕಾಣದ ಕೈಗಳ ನಾಟಕ ರಂಗದ ಇನ್ಯಾರು? ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರು ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ. ಇದು ಯಾರಿಗೂ ಯಾರು ಇಲ್ಲ.
ಮಾವ, ಏನಾಯ್ತು ಮಾವ, ಏನಾಯ್ತು ನಿನಗೆ?
ಹಾಲನ್ನು ಕುಡಿದ ಮಡಿಲಲ್ಲಿ ಬೆಳೆದ ಮಗನ್ಯಾರು? ಮಸಣದ ಪಯಣಕ್ಕೆ ಭುಜವನ್ನು ಕೊಟ್ಟವರಿನ್ಯಾರು? ಕೊಳ್ಳಿಯ ನೇಟು ಕಥೆಯನ್ನು ಮುಗಿಸುವರಿನ್ಯಾರು? ಕಾಣದ ಕೈಗಳ ಆಟದ ನೀತಿ ಬಲ್ಲವರ್ಯಾರು?
ನಮ್ಮ ಚಿಕ್ಕಪ್ಪ ಇದ್ದಲ್ಲಪ್ಪ, ನೀನ್ ಯಾಕಿಂತ ಘಾತ ಮಾಡಿಕೊಂಡಿ ಅಪ್ಪ, ಅಪ್ಪ.
ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ. ಇಲ್ಲಿ ಯಾರಿಗೂ ಯಾರು ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ. ಇಲ್ಲಿ ಯಾರಿಗೂ ಯಾರು ಇಲ್ಲ, ಅನುಬಂಧಕ್ಕೆ ಅರ್ಥವೇ ಇಲ್ಲ. ಇದು ಜೀವನ ನಾಟಕ ರಂಗ, ಆ ದೇವನ ಚದುರಂಗ.